Hello hi friends, welcome back to South Girl Radhika YouTube channel. So ಇವತ್ತೆಲ್ಲ ನಾನು ನಿಮ್ಗೆ ಏಕ್ದಮ್ ಮಸ್ತ್ ಲಿಂಬೆ ಹಣ್ಣಿನ ಚಿತ್ರಾನ್ನ ಹೇಳ್ಕೊಡಾಕತ್ತೀನಿ. ರಾತ್ರಿ ಅದು ಅನ್ನ ಉಳಿತಂದ್ರೆ ವೇಸ್ಟ್ ಮಾಡಕ್ಕೆ ಹೋಗಬೇಡ್ರಿ. ಈ ಥರ ಮಸ್ತಾಗಿ ಹೆಲ್ದಿಯಾಗಿ ಚಿತ್ರಾನ್ನ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ. ಸೊ ನಾವಂತೂ ಹಳೆ ಕಾಲದಿಂದನೂ ರೈಸ್ ಉಳಿತಂದ್ರೆ ಚಿತ್ರಾನ್ನ ಮಿಸ್ ಮಾಡ್ಲಾರ್ದ ಮಾಡ್ತೀವಿ. ಸೊ ಬರ್ರಿ, ಈಗ ಒಂದು ಕಡಾಯಿನ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ನಾನು. ಇದೊಂದು ಸ್ವಲ್ಪ ಬಿಸಿ ಆದಮೇಲೆ ಇದ್ರನ್ಯಾಗ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊಂಡು ನಾನು ಹುರ್ಕೊಳಕತ್ತೀನಿ. ಚಂದಂಗೆ ಫ್ರೈ ಮಾಡ್ಕೋರಿ. ಹಸಿ ಹಸಿ ಉಳಿತಂದ್ರೆ ಅದು ಕುರುಮ್ ಕುರುಮ್ ಅನ್ನಂಗಿಲ್ಲ. ಆಮೇಲೆ ಇದಕ್ಕೆ ಇನ್ನೊಂದು ಸ್ವಲ್ಪ ನಾ ಇಲ್ಲಿ ಒಂದು ಸ್ವಲ್ಪ ಗೋಡಂಬಿ ತೊಗೊಂಡು ಒಂದು ಮಸ್ತ್ ಹೊಂಬಣ್ಣ ಬರೋ ಮಟ್ಟ ಹುರ್ಕೊಳಕತ್ತೀನಿ. ಇವನ್ ಹಸಿ ಒಟ್ಟ ಬಿಡಾಕೆ ಹೋಗಬ್ಯಾಡ್ರಿ, ಅವು ಟೇಸ್ಟ್ ಬರ್ಬೇಕಂದ್ರೆ ಚಂದಂಗೆ ಹುರ್ಕೋಬೇಕು. ಸೊ ಅದ್ರನ್ಯಾಗ ಏನು ಎಣ್ಣೆ ಉಳಿತೈತಲ್ಲ ಅದ್ರೊಳಗೆ ಒಂದು ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕೊಳಕತ್ತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಡ್ಲಿಬ್ಯಾಳಿ ಮತ್ತೊಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಇವು ಚಂದಂಗೆ ಫ್ರೈ ಮಾಡಿರಿ, ಇಲ್ಲಾಂದ್ರೆ ಇವು ಒಳಗೊಂದು ಸ್ವಲ್ಪ ಹಸಿ ಉಳಿತಾವಲ್ಲ, ಅವಾಗ ಚಿತ್ರಾನ್ನದ್ನ್ಯಾಗ ಕುಟುಂಬ ಅಂತ ಹೇಳಿ ಕಡೆಯಂಗೆ ಇಲ್ಲ, ಇವು ಒಂದು ಸ್ವಲ್ಪ ಹಂಗೆ ಮಂದಾಗಿ ಉಳಿದು ಬಿಡ್ತಾವ. ಚಂದಂಗೆ ಹುರ್ಕೋರಿ, ಕಲರು ಭಾಳ ಚಲೋ ಬರ್ತೈತಿ. ಇವು ಒಂದು ಸ್ವಲ್ಪ ಹುರ್ಕೊಂಡ್ಮೇಲೆ ನಾ ಇಲ್ಲಿ ಒಂದು ದೊಡ್ಡ ಈರುಳ್ಳಿ ಕತ್ರಸಿ ಹಾಕೊಳತ್ತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಳತ್ತೀನಿ. ನಿಮಗೆ ಟೇಸ್ಟಿಗೆ ಎಷ್ಟು ಬೇಕಲ್ಲ, ಖಾರ ಎಷ್ಟು ಬೇಕಾ ಅದ್ರ ಮೇಲೆ ನೀವು ಮೆಣಸಿನ್ಕಾಯಿ ಹಾಕೋರಿ. ಹಂಗೆ ಒಂದು ಎರಡು ನಾನಿಲ್ಲಿ ಒಣದ ಮೆಣಸಿನ್ಕಾಯಿ ಹಾಕೊಳತ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಅನ್ನಿಸ್ತೈತಿ ಇದು. ಹಂಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನೆಲ್ಲ ಚಂದಂಗೆ ಮೊದಲು ಬಾಡಿಸ್ಕೋರಿ. ಜೋರು ಉರಿ ಇಟ್ಬಿಟ್ರೆ ಅಂದ್ರೆ ಸೈಡಿಗೆಲ್ಲ ಉಳ್ಳಾಗಡ್ಡಿ ಕಪ್ಪಾಗ್ಬಿಡ್ತಾವ, ಅದ್ರ ಒಳಗಡೆ ಯಾವುದು ಬೇಯೋದಿಲ್ಲ. ಸೊ ಆದಷ್ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಚಂದಂಗೆ ಹುರ್ಕೋರಿ. ಅದೊಂದು ಸ್ವಲ್ಪ ಜ್ಯೂಸಿ ಅನ್ನಿಸ್ಬೇಕಾ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಈಗ ಒಂದು ಸ್ವಲ್ಪ ಇದಕ್ಕೆ ಅರ್ಶಿನದ ಪುಡಿ ಹಾಕೊಳಕತ್ತೀನಿ. ಅರ್ಶಿನ ಪುಡಿ ಚಂದಂಗೆ ಬೇಯಿಸ್ಕೋರಿ, ಹುರೀರಿ. ಇಲ್ಲಾಂದ್ರೆ ಅರ್ಶಿನದ ಪುಡಿ ಪುಡಿದ ವಾಸನೆ ಭಾಳ ಒಂಥರ ಅನ್ನಿಸ್ತೈತಿ, ಅವಾಗ ಚಿತ್ರಾನ್ನ ತಿನ್ನಾಕ ಒಟ್ಟ ಮನ್ಸಾಗಂಗಿಲ್ಲ. ಸೊ ಈಗ ನೋಡ್ಬೋದು, ಏಕ್ದಮ್ ಲೋ ಫ್ಲೇಮ್ ಇಟ್ಟು ನಾನು ಲಿಂಬೆ ಹಣ್ಣಿಂದ ರಸ ಹಾಕ್ಕೊಳಕತ್ತೀನಿ. ಕ್ವಾಂಟಿಟಿ ಮೇಲೆ ನೀವು ಲಿಂಬೆ ಹಣ್ಣಿನ ರಸ ಹಾಕೋರಿ, ಸಾಕಾಗ್ತೈತಿ. ಇಲ್ಲಿ ನಾವೊಂದು ಅರ್ಧ ಲಿಂಬೆ ಹಣ್ಣಿನ ರಸ ಹಾಕ್ಕೊಳತ್ತೀನಿ, because ನಾ ಇಬ್ರಿಗೆ ಅಷ್ಟ ಮಾಡಾಕತ್ತೀನಿ. ಸೊ ನೋಡ್ಬೋದು, ಹಾಕ್ಕೊಂಡ್ಮೇಲೆ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಕರ್ಗಿಸ್ಕೊಳಕತ್ತೀನಿ. ಯಾವುದೇ ಕಾರಣಕ್ಕೂ ಲಿಂಬೆ ಹಣ್ಣಿಂದ ರಸ ಹಾಕಬೇಕಾದಾಗ ಫ್ಲೇಮನ್ನು ಹೈ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಏಕ್ದಮ್ ಲೋ ಮಾಡ್ಕೋರಿ. ಇಲ್ಲಾಂದ್ರೆ ಒಂದು ಎರಡು ಸೆಕೆಂಡಿಗೆ ನೀವು ಆಫ್ ಮಾಡಿನೂ ಲಿಂಬೆ ಹಣ್ಣಿನ ರಸ ಅದು ಹಾಕ್ಕೋಬೋದು. ಇದನ್ನೆಲ್ಲ ನೀಟಾಗಿ ಕಲ್ಸ್ಕೋರಿ. ಈಗ ಆಗಲೇ ನಾವು ಮಾಡಿಟ್ಟಿದ್ವಲ್ಲ ರೈಸ, ಅದನ್ನು ಹಾಕ್ಕೊಳಕತ್ತೀರಿ. ನೀವು ರಾತ್ರಿದದು ಅನ್ನ ಉಳ್ದಿತ್ತಪ್ಪ, ತಂಗ್ಳನ್ನ ಇತ್ತಂದ್ರೆ ಅದರಿಂದನೂ ಮಾಡ್ಕೋಬೋದು. ಇದ್ರನ್ಯಾಗ ಫ್ರೈ ಮಾಡಿಟ್ಟಂಥ ಶೇಂಗಾ ಮತ್ತು ಗೋಡಂಬಿ ಹಾಕ್ಕೊಳತ್ತೀನಿ. ಒಂದು ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳಕತ್ತೀನಿ. ಈಗ ಇದಕ್ಕೊಂದು ಚಂದಂದೆ ಮಿಕ್ಸ್ ಕೊಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತಿ ಇದು. ನಮ್ಮ ಕಡೆ ಅಂತೂ ಚಿತ್ರಾನ್ನ ನಾವು ವಾರದ್ನ್ಯಾಗ ಎರಡು ಮೂರು ಸರ್ತಿ ಅಂತೂ ಮಾಡ್ತೀವಿ, ರಾತ್ರಿ ರೈಸ್ ಅದು ಉಳೀತಂದ್ರೆ. ಸೊ ಬೆಸ್ಟ್ ಇದು, ಯಾಕಂದ್ರೆ ಅನ್ನನ ಹಾಳು ಮಾಡಕ್ಕೆ ಹೋಗ್ಬ್ಯಾಡ್ರಿ, ಅನ್ನ ಪರಬ್ರಹ್ಮ ಅಂತ ಹೇಳ್ತಾರೆ. ಸೊ ಈ ಥರ ಏನಾರ ಮಾಡ್ಕೋಬೋದು. ಸೊ ಲೆಫ್ಟ್ ಓವರ್ ರೈಸ್ ಒಳಗೆ ಭಾಳಷ್ಟು ವೆರೈಟೀಸ್ ಮಾಡ್ಬೋದು, ಅದ್ರನ್ಯಾಗ ಒಂದು ಚಿತ್ರಾನ್ನ. ಸೊ ಲಿಂಬೆ ಹಣ್ಣಿನ ಚಿತ್ರಾನ್ನ ಅಂತೂ ನಮ್ದು ಸೌತ್ ಇಂಡಿಯಾದ ಭಾಳ ಫೇಮಸ್ ಡಿಶ್ ಐತಿ.
ಸೊ ನೋಡ್ಬೋದ ಎಷ್ಟು ಚಲೋ ಮಿಕ್ಸ್ ಆಗೈತಿ ಇದು. ಇಲ್ಲಿ ನೋಡ್ಬೋದು ನೀವು, ಅನ್ನ ಸ್ವಲ್ಪ ಉದುರು ಉದುರು ಇರಲಿ ಇದಕ್ಕೆ, ಅವಾಗ ಹಿಂಗೆ ಒಂಥರ ಮೆಸ್ಸಿ ಅಂತ ಅನ್ಸಂಗಿಲ್ಲ. ಎಕ್ದಮ್ ಎಲ್ಲ ಕಾಳುನು ಉದುರು ಉದುರಾಗಿ ಇರ್ತೈತಿ ಮತ್ತು ತಿನ್ನಾಕ ಭಾಳ ಟೇಸ್ಟಿ ಇರ್ತೈತಿ. ವಿಪರೀತ ಎಣ್ಣೆನೂ ಹಾಕೊಳಕ್ಕೆ ಹೋಗ್ಬ್ಯಾಡ್ರಿ, ಎಣ್ಣೆ ಬಾಯಿಗೆ ಹೊಡೆದಂಗೆ ಆಗ್ತೈತಿ. ಸೊ ನೋಡ್ಬೋದಾ, ಇಲ್ಲಿ ನಾ ಡಿಶ್ ಔಟ್ ಮಾಡ್ಕೊಳಕತ್ತೀನಿ. ಸೊ ನೋಡಾತಿರಲ್ಲ ಚಿತ್ರಾನ್ನ ಎಷ್ಟು ಕಲರ್ಫುಲ್ ಬಂದೈತಿ. ಇದ್ರನ್ಯಾಗ ಗೇರ್ ಬೀಜ ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತೈತಿ. ಆದಷ್ಟು ಹಾಕೋರಿ, ಹಂಗಂತ ಹೇಳಿ ವಿಪರೀತನೂ ಹಾಕೊಳಕ್ಕೆ ಹೋಗ್ಬ್ಯಾಡ್ರಿ. ಸೊ ನೋಡ್ಬೋದು ಎಕ್ದಮ್ ಕಲರ್ಫುಲ್ ರೈಸ್ ರೆಡಿ ಆಗೈತಿ. ಹೋಪ್ ನಿಮಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೊಳತೀನಿ ನಾನು. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬ್ಯಾಡ್ರಿ. ಒಂದೊಂದು ರೈಸು ಎಕ್ದಮ್ ಬಿಡಿ ಬಿಡಿ ಬಂದೈತಿ. ಅಕಸ್ಮಾತ್ ನೀವು ರೈಸ್ ಮಾಡ್ಕೊಂಡು ಚಿತ್ರಾನ್ನ ಮಾಡ್ಕೊಳ್ಳೋದಿತ್ತಂದ್ರೆ ರೈಸ್ ಮಾಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ರೈಸ್ ಮಾಡ್ಕೋರಿ, ಅವಾಗ ಇನ್ನೂ ಉದುರುದ್ರು ಬರ್ತೈತಿ. ಸೊ ಮುಂದಿನ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.